ಬರಪ್ಪ ಇತ್ತಗಿರಿ.
ಒಂದೇ ಅದು ಕ್ವಾರ್ಟರ್ಸ್ ಅದು ಲೇಬರ್.
ಹಾಂ.
ಇದೆಲ್ಲ ಏನು? ಇದೆಲ್ಲ ಏನು? ಯಾವ ಲೇಬರ್? ಇದೆಲ್ಲ ಲೇಬರ್.
ಲೇಬರ ಇದು ಯೂರಿಯಾ ಅಲ್ವಾ? ತೆಗಿಯಪ್ಪ ಅದು.
ಆಗ್ಲಿಂದ ಹೇಳ್ತಾರೆ, ಇನ್ನು ಫೋನ್ ಮಾಡಿ ಅಂತ ಇದ್ರಲ್ಲ. ಅಲ್ಲಿಂದ ನಡೀಲಿ.
ಮೇಡಮ್, ಇಲ್ಲಿದೆ ಬನ್ನಿ ಸ್ಟಾಕು. ಇದು ಲೇಬರ್ದು, ಇದು ಲೇಬರ್ದಯ. ನಮ್ ನಮ್ದು ಅಂತ ಹೊಡೆದು ಮೂಟೆನೂ ಚೆಕ್ ಮಾಡಿ ಮೇಡಮ್, ಯೂರಿಯಾದು ಸಬ್ಸಿಡಿನ ಏನು ಅಂತ.
ಇದು ನೋಡ್ರಿ, ಸೋಕ್ತಾಗಿಲ್ವಾ? ಬನ್ನಿ ಬನ್ನಿ ಬನ್ನಿ, ಕಡೆ ಬನ್ನಿ.
ಹೋಗಿ ಸರ್ ಒಳಗಡೆ.
ಹೋಗಿ ಹೋಗಿ ಒಳಗಡೆ ಹೋಗಿ.
ಒಳಗಡೆ ಹೋಗಿ ಸರ್, ಹೋಗಿ.
ಹೋಗಿ. ಹೋಗಿ ಹೋಗಿ ಹೋಗಿ
ಹೋಗಿ.
ಪೂರ್ತಿ ಒಳಗಡೆ ಹೋಗಿ.
ಹೋಗಿ. ತಿರುಗಿ ಈ ಕಡೆಗೆ.
ಶಿವ ನೂಕ್ ಬಿಡ್ತಾನೆ.
Subsidy. Subsidy.
ಇನ್ನೊಂದು ಚೀಲ ಹೇಳ್ಕೋಬೇಕಿತ್ತು ಧರ್ಮ.
Subsidy by one thousand four four. ಇದೇನು ಸರ್ ಇದು ಸಡನ್ ಆಗಿ ಒಳಗಡೆ ಬಂದಿರೋದಾ?
ಗೊತ್ತಿಲ್ಲದೆ ಬಂದಿದೆ ಸರ್ ಇದು.
ಹೆಂಗ್ ಸರ್ ಇದು?
ಅಕೌಂಟೆಂಟ್ ಅವರೇ.
ಡೀಟೇಲ್ಸ್ ಕೊಡಿ. ಈಗ ಬಂದಿದೆ.
ಹಾ, ಅದ್ರದ್ದು ಬಿಡಿ, ಇದ್ರದ್ದು ಇರು ಇರು. ಫೋನ್ ಮಾಡ್ತೀನಿ ಅಂದ್ರು, ಮಾಡ್ಲಿಲ್ಲ ಎಲ್ಲ ಅವರು.
ಎಲ್ಲ ಒಂದೇ ಬನ್ನಿ.
ಇದು ಎಷ್ಟು ಸ್ಟಾಕು ಡೀಟೇಲ್ಸ್ ಮಾಡ್ತಾರೆ? ಹೌದಾ? ಅವ್ರಿಗೆ ಫೋನ್ ಮಾಡಿ ಇಲ್ಲಿ ಡಾಕ್ಯುಮೆಂಟ್ ತರಿಸಿ. ಈಗ ಅದು ಯಾವಾಗ ಬಂದಿದೆ?
ಗೋಡನ್ ಇದೆಯಲ್ಲ ಅದು?
ಅಲ್ಲ, ಆಯ್ತು, ಎನಿಹೌ ನಿಮ್ ಪ್ರಿಮಿಸಸ್ ಅಲ್ಲೇ ಇದೆ ಇದು, ಅಲ್ವಾ? ನೀವು ಅಲ್ಲಿ ಇಲ್ಲಿ ಅಂತ ಹೇಳಿ ಹಾಕೊಳಂಗಿಲ್ಲ. ಈಗ ಅದು ಯಾವಾಗ ಬಂದಿದೆ ಸ್ಟಾಕ್?
ತ್ರೀ ಡೇಸಾ?
ರೆಗ್ಯುಲರ್ ಬರ್ತಾ ಇದೆ ಮೇಡಮ್ ಇದು. ಒಂದೇ ಸಲ ನಾವು ಹೆಚ್ಚು ಕಮ್ಮಿ ನಾಲ್ಕು ತಿಂಗಳಿಂದ ವಾಚ್ ಮಾಡ್ತಾ ಇದೀವಿ. ನಾಲ್ಕು ತಿಂಗಳಿಂದ ಇದು ಇವು ಹಿಂಗೆ ಎಮ್ ಆರ್ ಸಿ ಎಮ್ ಆರ್ ಹೋಯ್ತಾ ಇತ್ತು ಗಾಡಿ.
ಹ್ಞೂ ಹ್ಞೂ
ಇವತ್ತು ಹೋಗ್ಲೇಬೇಕು, ಹಿಡಿಲೇಬೇಕು ಅಂತ ಹೇಳಿ ಹಾಸನಿಂದ ಚೇಸಿಂಗ್ ಮಾಡ್ಕೊಂಡು ನಿಲ್ಲಿರೋ ಗಾಡಿದು.
ಅಲ್ಲ, ಒಳ್ಳೇದು ಮಾಡಿದ್ರಿ. ನಾವು ನಿಮ್ಮ ಕೆಲಸನ ಅಪ್ರಿಷಿಯೇಟ್ ಮಾಡ್ತೀವಿ, ಇಲ್ಲ ಅಂತ ಏನಿಲ್ಲ. ಅದೆಷ್ಟಿರ್ಬೋದು ಒಂದು ಸ್ಟಾಕ್ ಆ ರೂಮ್ಗೆ?
ಕಾಲಿಗೆ ಬಕೆಟ್ ಐತೆ ಅಲ್ಲ.
ಮೇಡಮ್, ಅದರಿಂದ ಒಂದು ಮುನ್ನೂರು ಮುನ್ನೂರೈವತ್ತು ಚೀಲ ಇದೆ.
ಗುಮ್ಮ ಇದ ಗುಮ್ಮ.
ನೋಡಿ, ಇದ್ರಲ್ಲಿ ಒಂದು ಐನೂರು ಚೀಲ ಐತೆ.
ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿಲ್ವಾ?
ಈ ಕಡೆ ಓಪನ್ ಮಾಡ್ತಿದ್ದಾರೆ ಇವ್ರನ್ನೇ ಸ್ವಲ್ಪ.
ಒಂದು ರೌಂಡ್ ಒಳಗಡೆ ಓಪನ್ ಜಾಗ ಇದ್ರೆ
ಮೇಡಮ್ ಕರೀರಿ.
ಅವ್ರಿಗೆ ಎಲ್ಲೆಲ್ಲಿಂದ ಇಲ್ಲ ಗೊಬ್ಬರ ಇಲ್ಲ ಅಂತೇಳಿ ಮೋದ್ ನೋಡ್ರಿ ಇಲ್ಲಿ ಕೂತವ್ರೆ. ಮೋದಿ ಅವ್ರ ಮೂಟೆ ನೋಡಿದ್ರೆ ಇಲ್ಲ ಐತೆ. ಹಾ, ಓಪನ್ ಮಾಡೋಣ.
ಬನ್ನಿ ಮೇಡಮ್, ಬಂದ್ರಪ್ಪ ಈ ಕಡೆ ಸ್ವಲ್ಪ
ಸಬ್ಸಿಡಿ ಏನದ?
ಇಲ್ಲೇ ಬನ್ನಿ.
ಮೇಡಮ್.
ರೆಡ್ ಕೋತಿದೆ. ಹೋಗಿ ಹೋಗಿ ಹೋಗಿ.
ಇದೇ ಬೇರೆ, ಅದೇ ಬೇರೆ,
ಇದೇ ಬೇರೆ,
ಕಂಪ್ನಿ ಬೇರೆ. ಹೋಗಿ ಮೇಡಮ್ ಒಳಗಡೆ ಹೋಗಿ ಮೇಡಮ್.
ಪರಿಶೀಲನೆ ಮಾಡಿ.
ಇನ್ನೊಂದು ಎರಡು ಹೆಜ್ಜೆ ಮುಂದೆ ಹೋಗಿ. ಈ ಮದುಮಗಳು ಸೇರು ದೊಳಿಕ್ ಹೋದಂಗೆ ಹೋಯ್ತಾ ಇದ್ದೀರಲ್ಲ.
ಬರೀ ಇದೆ ನಿಮಗೆ ಫೋಟೋ ಹೊಡೀರಿ ಅಂದೆ.
ಇವತ್ತು ಐದು ಗಂಟೆ ಒಂದು ಟ್ರೈನಿಂಗ್ ಬೇರೆ ಇದೆ ರೀ.